ಪ್ರಕೃತಿ ವ್ಲಾಗ್ಸ್ಗೆ ನಿಮಗೆಲ್ಲ ಸ್ವಾಗತ. ನಾವಿಲ್ಲಿ ರೆಡಿಯಾಗಿ ಶೂ ಹಾಕ್ಕೊಂಡು ಜಿಮ್ಮಿಗೆ ಹೊರಟಿದ್ದೀವಿ. ಸೊ ನಮ್ಮ ಜಿಮ್ ಹತ್ರ ಹೋಗೋಣ ಬನ್ನಿ. ಸುಮಾರು ದಿನ ಆದಮೇಲೆ ನಾನು ವ್ಲಾಗ್ಸ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ನಮ್ಮ ಲಿಫ್ಟ್ ಬಂತು ನೋಡಿ, ಲಿಫ್ಟ್ ಬಂತು. ಲಿಫ್ಟ್ ಒಳಗಡೆ ಹೋಗೋಣ. ನಾವು ಝೀರೋ ಪ್ರೆಸ್ ಮಾಡಿಕೊಂಡು ಜಿಮ್ಮಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದ ವೆದರ್ ಚೆನ್ನಾಗಿಲ್ಲ, ಫುಲ್ಲು ಮಳೆ ಥರ ಇತ್ತು, ಫುಲ್ ನಿದ್ದೆ ಥರ ಇತ್ತು. ಮಲಗೋಕ್ಕೋದೆ ಆದರೂ ನಿದ್ದೆ ಬಂದಿಲ್ಲ. ಸ್ವಲ್ಪ ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಂಡು ನಾನು ಜಿಮ್ಮಿಗೆ ಹೋಗ್ತಾ ಇದ್ದೀನಿ. ಇವಾಗ ಸ್ವಲ್ಪ ಆಚೆ ಹೋಗೋ ಕೆಲಸನೂ ಇತ್ತು. ಯಾಕೋ ಬಿಸಿಲಿಲ್ಲ ಅಂದರೆ ಏನೂ ಮಾಡೋಕ್ಕೆ ಮನ್ಸು ಬರಲ್ಲ, ಅಂದರೆ ಕೆಲಸ ಮಾಡೋದಕ್ಕೆ ಮನ್ಸು ಬರಲ್ಲ. ಸೊ ಹಂಗಾಗಿ ಆಚೆ ಹೋಗೋದೆಲ್ಲ ಕ್ಯಾನ್ಸಲ್ ಮಾಡಿಕೊಂಡು ಸೋಂಬೇರಿತನ ಜಾಸ್ತಿ ಆಯಿತು. ಜಿಮ್ಮಿಗಾರು ಹೋಗಿ ಬರೋಣ ಅಂತ ನಾವಿಲ್ಲಿ ರೆಡಿಯಾಗಿದ್ದೀವಿ ಅಲ್ವಾ. ಬನ್ನಿ, ನಮ್ಮ ಜಿಮ್ಮಿಗೆ ಕರ್ಕೊಂಡು ಹೋಗ್ತೀನಿ, ಹೆಂಗಿದೆ ಅಂತ ತೋರಿಸ್ತೀನಿ. ಅಂದರೆ ನಮ್ಮ ಅಪಾರ್ಟ್ಮೆಂಟ್ ಜಿಮ್ ಅದು. ಸೊ ಅದರಲ್ಲಿ ನಾನು ಫ್ರೀ ಇದ್ದಾಗ ನಾನು ಹೋಗಿ ಜಿಮ್ ಮಾಡ್ತೀನಿ. ಬನ್ನಿ. ಹೀಗೆ ಬಂದರೆ ನಾನು ಝೀರೋದಲ್ಲಿ ಬರ್ತಾ ಇದ್ದೀನಿ ಇವಾಗ. ಬಂದರೆ ನೋಡಿ, ಇದು ನಮ್ಮ ಜಿಮ್ಮು, ಓಕೆನಾ. ಇಷ್ಟೊತ್ತಲ್ಲಿ ಯಾರೂ ಇರಲ್ಲ, ಯಾಕಂದರೆ 4 ಗಂಟೆಗೆ ಬಂದಿದ್ದೀನಿ ನಾನು. ಲೈಟ್ ಹಾಕ್ತೀನಿ ತಡೀರಿ. 4 ಗಂಟೆಗೆ ಬಂದರೆ ಇಲ್ಲಿ ಯಾರೂ ಇರಲ್ಲ, ಖಾಲಿ ಇರುತ್ತೆ. ಯಾಕಂದರೆ ನನಗೆ ಫ್ರೀಯಾಗಿ ನಾನು ಬರೋ ಟೈಮು ಅದು. ಸೊ ನೋಡಿ, ಲೈಟೆಲ್ಲ ಆನ್ ಮಾಡಿದೆ ಎಲ್ಲ ಕಡೆ. ನಾನು ನಿಮಗೆ ಜಿಮ್ ತೋರಿಸ್ತೀನಿ ನೋಡಿ. ಇದು ಥ್ರೆಡ್ ಮಿಲ್ಸು ಗೊತ್ತಲ್ವಾ, ಇದು ಟೇಬಲ್ ಟೆನ್ನಿಸು, ಮಕ್ಕಳು ಆಟ ಆಡೋದಕ್ಕೆ, ದೊಡ್ಡವರು ಆಟ ಆಡ್ಬೋದು, ದೊಡ್ಡವ್ರಿಗೂ ಮಾಡಿರ್ತಾರಲ್ವ. ಹಾಗೆ ಇಲ್ಲಿ ನೋಡಿ, ಇದು ಕೇರಮ್ ಬೋರ್ಡು, ಚೆಸ್ ಬೋರ್ಡು. ಹಾಗೆ ಇಲ್ಲಿ ಸೈಕ್ಲಿಂಗ್ ಮಾಡೋರು ಮಾಡ್ಬೋದು, ರನ್ನಿಂಗ್ ಮಾಡೋರು ಮಾಡ್ಬೋದು. ಹಾಗೆ ಇದೆಲ್ಲ ನಾವು ಕಸರತ್ತು ಮಾಡೋ ಜಾಗ ಅಂತ ಹೇಳ್ಬೋದು. ನೋಡಿ, ಆದಷ್ಟು ಡೈಲಿ ಬರೋದಕ್ಕೆ ಪ್ರಯತ್ನ ಪಡ್ತೀನಿ. ಒಂದೊಂದು ಸಲ ಫ್ರೀ ಇರಲ್ಲ, ಬರೋದಿಲ್ಲ ನಾನು. ವಾರದಲ್ಲಿ 5 ದಿನ ಬರಬೇಕು ಅಂತ ಅನ್ಕೊಂತೀನಿ, ಅದರಲ್ಲಿ 2-3 ದಿನ ಮಿಸ್ ಮಾಡಿಬಿಡ್ತೀನಿ, ಬರೋದಕ್ಕಾಗೋದಿಲ್ಲ. ಅಂದರೆ ಮೂಡ್ ಇರಲ್ವಲ್ಲ, ಮೂಡ್ ಮೇಲೆ ಡಿಪೆಂಡ್ ಅಲ್ವ ನಾವೆಲ್ಲ, ಹಾಗಾಗಿ ಬರಲ್ಲ. ಆದರೆ ತುಂಬ ಒಳ್ಳೆಯದು ಈ ಅಭ್ಯಾಸಗಳೆಲ್ಲ ಇಟ್ಕೊಂಡಿದ್ರೆ. ನಾವು ಲೇಡೀಸ್ ಎಷ್ಟು ಚೆನ್ನಾಗಿ ಏನು ವ್ಯಾಯಾಮ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಅದೆಲ್ಲ ನಮಗೇ ಒಳ್ಳೆಯದು. ಹಾಗೆ ನಾನಿಲ್ಲಿ ವಾಕ್ ಎಲ್ಲ ಜಿಮ್ಮು ಮಧ್ಯೆ ಮಧ್ಯೆ 5 ನಿಮಿಷ ಬ್ರೇಕ್ ತೊಗೊಂಡು ನೋಡಿ, ನಮ್ಮ ಹೊರಗಡೆ ಹೀಗಿದೆ.
ನೀವು ನೋಡ್ತಿರ್ತೀರಾ, ನಾನು ವಾಕ್ ಮಾಡ್ತಿರ್ತೀನಿ. ಇಲ್ಲಿ ಕೂತ್ಕೊಂಡು ಮೆಡಿಟೇಷನ್, ಮೊನ್ನೆ ಮೆಡಿಟೇಷನ್ ವಿಡಿಯೋ ಮಾಡಿದ್ದೆ, ಇಲ್ಲೇ ಮಾಡಿದ್ದೆ ನಾನು. ಹೀಗೆ ಸುತ್ತಮುತ್ತ ನೋಡಿಕೊಂಡು ಎರಡೆರಡು ನಿಮಿಷ, ಅಂದರೆ 5 ನಿಮಿಷಕ್ಕೆ ಒಂದೊಂದು ಸಲ ಬಂದು ಇಲ್ಲಿ ನಾನು ಬಂದು ವರ್ಕೌಟ್ ಮಾಡ್ತಾ ಇರ್ತೀನಿ. ಹಾಗೆ ಎಷ್ಟೊತ್ತು ವರ್ಕೌಟ್ ಮಾಡ್ತೀಯಾ ಅಂತ ಅನ್ನೋದಾದ್ರೆ ಒಂದು ಮುಕ್ಕಾಲು ಗಂಟೆ ಅಂತ ಟೈಮ್ ಇಟ್ಕೊಂಡಿದ್ದೀನಿ. 1 ಅವರು ಕೆಲವೊಂದು ಸಲ ಹೆಂಗೆ ಇಂಟ್ರೆಸ್ಟ್ ಇರುತ್ತೆ ಹಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ನಮ್ಮ ವರ್ಕೌಟ್ ನಾವು ಸ್ಟಾರ್ಟ್ ಮಾಡ್ಕೊತೀವಿ. ಇಲ್ಲಿ ಟೀ ವಿಡಿಯೋ ಮಾಡ್ಕೊಳೋದಕ್ಕೆ ಕಷ್ಟ ಇದೆ ಜೀವನ. ಸೊ ಇನ್ನು ಮಿಕ್ಕಿದ ವಿಡಿಯೋನ ನಾವು ಆಮೇಲೆ ಕಂಟಿನ್ಯೂ ಮಾಡೋಣ, ಮನೆಗೆ ಹೋಗಿ ಕಂಟಿನ್ಯೂ ಮಾಡೋಣ, ಓಕೆನಾ? ಈಗ ನಾವು ಜಿಮ್ ಸ್ಟಾರ್ಟ್ ಮಾಡ್ಕೊತೀವಿ. Thank you so much. ತರಲೆ ಮಗ, ನಾನೆಲ್ಲ ಹೋದ್ರೂ ನನ್ನ ಹಿಂದೆ ಬಾಲ ಥರ ಬರ್ತಾನೆ. ನಾನಿನ್ನೂ ಬಂದು 5 ನಿಮಿಷ ಆಗಿಲ್ಲ, ಆಗಲೇ ಬಂದುಬಿಟ್ಟು ಇಲ್ಲಿ ಕುತ್ಕೊಂಡಿದ್ದಾನೆ. ಹಾಯ್ ನಿಶ್ಚಿತ್. ಅದಾಗಲ್ಲ ಬಿಡು, ನಾನಿಲ್ಲಿ ಮಾಡ್ತಿದ್ದೀನಲ್ಲ. Hello guy, get up. Exercise ಮಾಡೋಕ್ಕತ್ತಿದೆ ಇವನು. ಈ ತರಲೆ ನನ್ನ ಮಗನು ಬಂದ್ಬಿಟ್ಟು ಎಕ್ಸಸೈಸ್ ಮಾಡ್ತೀನಿ ಅಂತ ಬಂದಿದ್ದಾನೆ. ಹಾಯ್ ಹೇಳಪ್ಪ, ಇಲ್ಲಿ ತಿರುಗೋ, ಈ ಕಡೆ ತಿರುಗೋ.
ಹಾಯ್.
ಕೇಳಿಸ್ನೇ ಇಲ್ಲ.
ಹಾಯ್.
<laughs> ಸೊ ನಾನು ಇಲ್ಲಿ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಒಂದು ನಿಮಿಷ ನೋಡಿ, ಇವನು ಬಂದರೆ ತರಲೆ ಆಟ ಬರೀ. ನಾನು ಸೆಟ್ ಮಾಡ್ಕೊಂಡಿರೋದೆಲ್ಲ ಹಾಳು ಮಾಡಿಬಿಟ್ಟು ಮಾತಾಡ್ತಾನೆ ಮತ್ತೆ. ಸೊ ನಾವಿವಾಗ ಆರ್ಮ್ಸಿಗೆ ಒಂದು ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಮಳೆ ಬಂದ ಅಂತ ವಿಡಿಯೋ ಆಗ್ತಾಯಿದೆ, ಇಲ್ಲಾಂದರೆ ವಿಡಿಯೋ ಆಗ್ತಾ ಇರಲಿಲ್ಲ. ಸೊ ಇದು ನಾನು ಆರ್ಮ್ಸಿಗೋಸ್ಕರ ಮಾಡೋ ಎಕ್ಸಸೈಸ್ ಅಲ್ವಾ ನಿಶಿ?
ಆಫ್ ಮಾಡಲಾ?
ಗಾರ್ಡನಲ್ಲಿ ಕುತ್ಕೊಂಡಿದ್ದೀವಿ. ಇಲ್ಲಿ ನೋಡಿ ಬಾಲ, ನನ್ನ ಬಾಲ ಇದಾನಲ್ಲ, ಇವನು ಬಂದು ಕುತ್ಕೊಂಡಿದ್ದಾನೆ ಅಲ್ವೇನ ಬಾಲ? ಇಷ್ಟೊತ್ತು ಸೈಕಲ್ ಓಡಿಸ್ತಾ ಇದ್ದ, ಈಗ ಸೈಕಲ್ ಓಡಿಸಿ ಸಾಕಾಗಿದೆ, ಹಂಗಾಗಿ ಬಂದು ಇಲ್ಲಿ ಕುತ್ಕೊಂಡಿದ್ದಾನೆ. ನಮ್ಮದು 40 ಮಿನಿಟ್ಸು ವರ್ಕೌಟ್ ಆಯಿತು. ಒಂದು 5-10 ನಿಮಿಷ ಗಾಳಿ ಕುತ್ಕೊಂಡು ಹೋಗೋಣ ಅಂತ ನೋಡಿ, ಮರದಲ್ಲಿ ಚೆನ್ನಾಗಿ ಗಾಳಿ ಬರ್ತಾ ಇದೆ, ಕುತ್ಕೊಂಡು ಹೋಗೋಣ ಅಂತ ಕುತ್ಕೊಂಡಿದ್ದೀನಿ. ನೀನೇನು ಕುತ್ಕೊಂಡಿದ್ಯಾ ಬಂದು?
ನನ್ನ ಸೈಕಲ್ ತಗೊಂಡೋಗ್ಬೇಕು ನೀವು.
ಸರಿಯಾಗಿ ಮಾತಾಡು, ಯಾರಾದ್ರೂ ಕೇಳಿಸ್ಕೊಂಡೆ ನಿಂಗೆ ಮ್ಯಾನಸ್ ಇಲ್ಲ ಈ ಹುಡುಗಂಗೆ, ಏನು ಹಿಂಗೆ ಮಾತಾಡ್ತಾನಲ್ಲ ಅಂತಾರೆ. ನಿಂಗೆ ಮಾತಾಡೋದು ಬರೋಕ್ಕೆ ಹಿಂಗ? ಹ್ಞೂ, ನಿಂಗೆ ಸರಿಯಾಗಿ ಮಾತಾಡೋಕ್ಕೆ ಬರಲ್ವಾ?
ಮತ್ತೆ
ಮತ್ತೆ ಮಾತಾಡು ಕರೆಕ್ಟಾಗಿ. ನನಗೆ ಲಾಸ್ಟ್ ವೀಕಲ್ಲಿ ಫುಲ್ ಕಾಫ್ ಆಗಿತ್ತು, ಆವಾಗ ಡ್ರೈ ಕಾಫ್ ಆಗಿತ್ತು. ಆದ್ರೂ ಕೋಲ್ಡ್ ತಿನ್ನಬಾರ್ದು ಅಂತ ಬರೀ ಡ್ರೈ ಐಟಮ್ ತಿಂದ್ಬಿಟ್ಟು ನೋಡಿ ಇಲ್ಲೊಂದು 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 ಎಲ್ಲ ಕಡೆ ಪಿಂಪಲ್ ಆಗಿದೆ. ಯೂಶ್ವಲಿ ನನಗೆ ಪಿಂಪಲೇ ಬರಲ್ಲ ಒಂದು. ನೋಡಿ ಇಲ್ಲೊಂದು, ಒಂದೇ ಸಲ 3-4 ಬಂದಿದೆ ನೋಡಿ.
ಇಲ್ಲೂ ತುಂಬ ಇದೆ.
ಅವನು ಹೇಳ್ತಿದ್ದಾನೆ ಇಲ್ಲೂ ತುಂಬ ಇದೆ ಅಂತ. ಸೊ ಈ ಪಿಂಪಲ್ ಹೋಗೋಕ್ಕೆ ಯಾರಿಗಾರು ಏನಾದ್ರು ಮೆಡಿಸಿನ್ ಗೊತ್ತಾ ನಿಮಗೆ? ಅಂದರೆ ಹೋಮ್ ರೆಮಿಡಿ ಅಂತಾರಲ್ಲ ಆ ಥರ ಗೊತ್ತಿದೆ, ಕಮೆಂಟ್ ಮಾಡಿ.
ಅಲ್ಲಿ ನೋಡಿ, ಒಂದು ಚೀ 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 ಅನ್ನಂಗಿದೆ ಅಲ್ವಾ? ಕ್ಯಾವಿಟಿ ಚಾಕ್ಲೇಟ್ ತಿನ್ನೋ ಅವತಾರಗಳು ಇವ್ರದ್ದು. ಸೈಕಲ್ ಎತ್ತಕ್ಕೆ ಸಾಹಸ ಮಾಡ್ತಿದ್ಯಲ್ಲೋ. ನಾನು ಮಾಡ್ತೀನಿ, ನನ್ಗಾಗುತ್ತೆ ಅಂತೆ. ಎತ್ತೋ ಎತ್ತೋ ಎತ್ತೋ. ಹಾಂ, ನಡಿ ಇವಾಗ. ಇಟ್ಕೋ ಇಟ್ಕೋ ಇಟ್ಕೋ. ನೋಡಿ, ಚೆನ್ನಾಗಿ ಗಾಳಿ ಇದೆ. ಈ ನನ್ನ ಮಗ ನನ್ನ ಕೂರಕ್ಕೆ ಬಿಡ್ತಾ ಇಲ್ಲ. ಅಂದರೆ ನಡೀರಿ, ಇನ್ನೊಂದು ನಿಮಿಷ ಕೂತ್ಕೊಳ್ಳಿ ಅಂತ ಹೇಳ್ತಾನೆ ಅಂತವನು. ಪ್ರೆಸ್ ಮಾಡು.
ಪ್ರೆಸ್ ಮಾಡಿ.
ಕೊಡೋ ನಿಶು.
ಅಮ್ಮ, 6:30 ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದಲ್ಲ.
6:30 ಆವಾಗಲೇ ಹೇಳಿದ್ದೆ, 5 o'clock ಅಂತ. ಇವಾಗ ಸ್ಟಾರ್ಟ್ ಮಾಡ್ಬೇಕು ನೀನು.
6.
ನೋಡಿ ಎಷ್ಟು ಬ್ಯಾಡ್ ಗೈ ಅಂತ. ಆಟ ಆಡ್ಕೊಂಬಂದು ಟ್ಯಾಬ್ ಇಟ್ಕೊಂಡಿದ್ದಾನೆ. ಇವಾಗ ಹೋಮ್ವರ್ಕ್ ಮಾಡ್ಕೋಬೇಕಲ್ವಾ?
6:30.
ಹ್ಞೂ, ಇದನ್ನೆಲ್ಲ ಅವರ ಸರ್ಗೆ ಕಳಿಸ್ಬೇಕು ನಾನು ವಿಡಿಯೋನ. ನೋಡಿ, ಪ್ರೂಫ್ ನೋಡಿ ಅಂತ. 6 o'clock ಇವಾಗ, 5:20 ಟೈಮು. 6 o'clockಿಗೆ ನೀನು ಹೋಮ್ವರ್ಕ್ ಮಾಡಬೇಕು. ಪ್ರೂಫಿಗೆ ಇಲ್ಲಿ ವಿಡಿಯೋ ಇದೆ. ಹಾಕು ಹಾಕು. ನೋಡಿ, ಡಮ್ ಅಂತ ಬಿಸಾಕ್ತಾ. ನೋಡಿ ಇಲ್ಲಿ ಡಮ್ ಅಂತ ಬಿಸಾಕ್ತಾ. ಸೊ ಯೂನಿಫಾರ್ಮ್ ನೋಡಿ, ಎಷ್ಟು ಬ್ಯಾಡ್ ಗೈ ಅಂತ ನಿಮಗೆ ತೋರಿಸ್ತೀನಿ. ಯೂನಿಫಾರ್ಮ್ ಸ್ಕೂಲಿಂದ ಬಂದು ಈ ಥರ ಬಿಸಾಕಿದ್ದಾನೆ ಫ್ರೆಶ್ ಅಪ್ ಆಗಿ. ಇಷ್ಟು ಬ್ಯಾಡ್ ಗೈ ಇದ್ದಾನೆ ನಮ್ಮ ಮನೇಲಿ ಇವನು. ಸೊ ಹೇ, ಹೋಗ ಹೋಗ, ನಾನು ವ್ಲಾಗ್ ಮಾಡ್ತಾ ಇದ್ದೀನಿ, ಹೋಗ. ನಾಟ್ ಈ ಥರ ಮ್ಯಾನಸ್ ಆಗಿ ಮಾತಾಡಲ್ಲ, ಈ ಈ ಅನ್ಕೊಂಬಂದ್ಬಿಡ್ತಾನೆ. ಸೊ ಸ್ನಾನ ಮಾಡೋಣ. ಗೀಸರ್ ಆನ್ ಮಾಡಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಯಾಕಂದರೆ ಗೀಸರ್ ಹಾಕೋದನ್ನು ಮರೆತ್ಬಿಟ್ಟು ಹೋಗಿದ್ದೆ ನಾನು ಜಿಮ್ಮಿಗೆ. ಯೂಶ್ವಲಿ ಹೋಗುವಾಗ ಗೀಸರ್ ಆನ್ ಮಾಡಿಬಿಟ್ಟು ಹೋಗ್ಬಿಟ್ಟಿರ್ತೀನಿ. ಇವತ್ತು ನಾನು ಮರ್ತೋದೆ. ಹಾಗಾಗಿ ಸ್ವಲ್ಪ ಹೊತ್ತಾದಮೇಲೆ ಸ್ನಾನಕ್ಕೆ ಹೋಗಬೇಕು. ಹಾಗೆ ತುಂಬ ವಿಡಿಯೋ ಲೆಂತಿ ಆಗುತ್ತೆ ಅನಿಸುತ್ತೆ. ಲೆಂತಿ ಆದರೆ ಯಾರೂ ನೋಡೋಲ್ಲ, ಬೋರ್ ಹೊಡಿಯುತ್ತೆ. ನಾವು ಸ್ವಲ್ಪ ನಮ್ಮ ಗಾರ್ಡನಲ್ಲಿ ಟೈಮ್ ಪಾಸ್ ಮಾಡ್ತೀವಿ. ನಿಮಗೆ ಟಟಾ ಬಬಾಯ್ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ಅಂತ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಬಾಯ್.